ನಮಸ್ಕಾರ ಸ್ನೇಹಿತರೆ, ಜನವರಿ 20 ಮತ್ತು 21ರಂದು ಚಂದ್ರ ಗ್ರಹಣ ನಡೆಯಲಿದೆ. ಈ ಸಮಯದಲ್ಲಿ ಯಾವ ರಾಶಿಗೆ ಏನು ಲಾಭ ಮತ್ತು ಯಾರಿಗೆ ದೋಷ ಕಾಡಲಿದೆ ಹಾಗೂ ಗ್ರಹಣದ ಸಮಯ ಇವೆಲ್ಲ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಬಾಹ್ಯಾಕಾಶದಲ್ಲಿ ಒಂದು ಸುಂದರ ದೃಶ್ಯ ನೋಡುವ ಅವಕಾಶವಿದೆ. ಇದೇ ತಿಂಗಳು ಅಂದ್ರೆ ಜನವರಿ 20 ಹಾಗೂ 21ನೇ ತಾರೀಕಿನಂದು ಸೂಪರ್ ಬ್ಲಡ್ ಉಲ್ಫ್ ಚಂದ್ರಗ್ರಹಣವನ್ನ ನಾವುಗಳು ನೋಡಬಹುದು. ಸ್ನೇಹಿತರೆ, ಇದು ಸಂಪೂರ್ಣ ಚಂದ್ರಗ್ರಹಣವಾಗಿದೆ. ಇದು ಚಳಿಗಾಲದ ಮಧ್ಯದಲ್ಲಿ ಬಂದಿರುವ ಗ್ರಹಣಕ್ಕೆ ಉಲ್ಫ್ ಮೂನ್ ಎಂದು ಕರೆಯುತ್ತಾರೆ. ಈ ಚಂದ್ರಗ್ರಹಣ ಬಿಟ್ಟರೆ ಮುಂದೆ ಕಾಣುವ ಚಂದ್ರಗ್ರಹಣ 2021ರ ಮೇನಲ್ಲಿ ಕಾಣಬಹುದು. ಸ್ನೇಹಿತರೆ, ಚಂದ್ರಗ್ರಹಣದ ಸಮಯದಲ್ಲಿ ಎಲ್ಲವೂ ಕೆಂಪಾಗಿ ಕಾಣೋದ್ರಿಂದ ಇದರಿಂದ ಬ್ಲಡ್ ಮೂನ್ ಎಂದು ಕೂಡ ಕರೆಯಬಹುದು. ಸ್ನೇಹಿತರೆ, ಗ್ರಹಣದಿಂದ ರಾಶಿ ಫಲಗಳ ಮೇಲಿನ ಪ್ರಭಾವ ಹೇಗಿರಲಿದೆ ಎಂದು ನೋಡೋಣ. ಮೊದಲಿಗೆ ಕಟಕ ರಾಶಿ, ಮೀನ ರಾಶಿ, ತುಲಾ ರಾಶಿ ಮತ್ತು ವೃಶ್ಚಿಕ ರಾಶಿ, ಸಿಂಹ ರಾಶಿ ಈ ರಾಶಿಗಳಿಗೆ ತುಂಬಾ ಒಳ್ಳೆಯ ಗ್ರಹಣವಾಗಿದೆ. ಅಂದರೆ ಗ್ರಹಣದ ಪ್ರಭಾವದಿಂದ ನಿಮಗೆ ಆರೋಗ್ಯ, ಧನ ಪ್ರಾಪ್ತಿ ಮತ್ತು ಸಂತಾನ ಪ್ರಾಪ್ತಿ ದೊರೆಯಲಿದೆ. ಈ ಮೇಲಿನ ರಾಶಿಗಳಿಗೆ ಶುಭ ದಿನವಾಗಿದ್ದು ಇವರು ಗ್ರಹಣದ ದಿನದಂದು ಶಿವನ ಜಪ ಮಾಡೋದ್ರಿಂದ ಇನ್ನೂ ಶುಭಕರವಾಗಿರುತ್ತದೆ. ಈಗ ಯಾವ ರಾಶಿಗಳ ಮೇಲೆ ಗ್ರಹಣದ ವಕ್ರ ಕಣ್ಣು ಇದೆ ಎಂದು ನೋಡೋಣ. ವೃಷಭ ರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ಧನು ರಾಶಿ ಈ ರಾಶಿಗಳಿಗೆ ಕೆಟ್ಟ ದಿನವೆಂದೇ ಹೇಳಬಹುದು. ಇವರಿಗೆ ಕೆಲ ಸಂಕಷ್ಟಗಳು ಎದುರಾಗಲಿದೆ. ಆದ್ದರಿಂದ ತಪ್ಪಿಸಿಕೊಳ್ಳಲು ಅಂದರೆ ಅದರಿಂದ ನೀವು ತಪ್ಪಿಸಿಕೊಳ್ಳಲು ವಿಘ್ನ ವಿನಾಯಕನಾದ ಗಣೇಶನ ಪೂಜೆ ಮತ್ತು ಶಿವನ ಪೂಜೆ ಮಾಡೋದ್ರಿಂದ ನಿಮಗೆ ಬರುವ ಕಷ್ಟದಿಂದ ಪಾರಾಗಬಹುದು. ಈಗ ಮಕರ ರಾಶಿ, ಕುಂಭ ರಾಶಿ ಮತ್ತು ಮೇಷರಾಶಿ ಈ ರಾಶಿಯವರಿಗೆ ಚಂದ್ರಗ್ರಹಣ ಯಾವುದೇ ರೀತಿ ಪ್ರಭಾವ ಬೀರೋಲ್ಲ. ಈ ರಾಶಿಯವರಿಗೆ ಗ್ರಹಣ ಯಾವ ಲಾಭವೂ ತಂದಿಲ್ಲ, ನಷ್ಟವೂ ತಂದಿಲ್ಲ. ಸ್ನೇಹಿತರೆ, ಚಂದ್ರಗ್ರಹಣವು ಎಲ್ಲೆಲ್ಲಿ ಗೋಚರಿಸುತ್ತದೆ ಎಂದರೆ ಭಾರತ ಸೇರಿ ಏಷ್ಯಾದ ಬಹುತೇಕ ಭಾಗದಲ್ಲಿ ಕಾಣುವುದು ಕಡಿಮೆ, ಅಂದ್ರೆ ಇಲ್ಲಿ ಗೋಚರಿಸೋದೇ ಇಲ್ಲ. ಆದರೆ ಗ್ರಹಣದ ಪ್ರಭಾವ ಮಾತ್ರ ರಾಶಿಗಳ ಮೇಲೆ ಖಂಡಿತವಾಗಿಯೂ ಇರುತ್ತದೆ. ಸ್ನೇಹಿತರೆ, ಚಂದ್ರಗ್ರಹಣದ ಗೋಚರಿಸುವ ಸಮಯವೆಂದರೆ ಜನವರಿ 20ರಂದು ರಾತ್ರಿ 11:41 ಆರಂಭವಾದರೆ ಮರುದಿನ ಜನವರಿ 21ರ ಬೆಳಗ್ಗೆ 10:11 ಪೂರ್ಣಗೊಳ್ಳುತ್ತದೆ. ನೋಡಿದ್ರಲ್ಲ ಸ್ನೇಹಿತರ, ಸಮಯ ಮತ್ತು ಎಲ್ಲಿ ಗೋಚರಿಸುತ್ತದೆ ಹಾಗೂ ಯಾವ ರಾಶಿಗಳ ಮೇಲೆ ಹೇಗೆ ಪ್ರಭಾವ ಇದೆ ಎಂದು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೆ ಯಾವುದೇ ಡೌಟ್ ಇದ್ರೂ ಕೆಳಗೆ ಕಮೆಂಟ್ ಮಾಡಿ. ಇದು ಚಂದ್ರಗ್ರಹಣದ ಸಂಪೂರ್ಣ ವಿಷಯವಾಗಿದ್ದು ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.